ನಿಗಳ ಸಂಪ್ರದಾಯ ಪನ್ಪುನ ಮೈಕ ಕೊಡ್ತೀವಿ, ಒಂದು ಪ್ರಾರ್ಥನೆ ಮನ್ಪುಗ ನಮ್ಮ ಸಂಪ್ರದಾಯ ಪ್ರಕಾರ. ಅದೇ ಕಾರಣ ನಿಗಳ ಒಪ್ಪಿಗೆ ನೀವು ಹಾಕೊಂಡಿದ್ದು, ನಿಗಳ ಒಪ್ಪಿಕೊಂಡಾಗ ಮಾತ್ರ ನಿಗಳ ಗ್ರಾಮ
ನಲ್ಲೊരു ಅಭಿವೃದ್ಧಿ ಅಂತ.
ಅಪಗ ಸರ್ವೇರಡಲ ಪ್ರಾರ್ಥನೆ ಮನ್ಪುಗತ್ತೆ ನಮ್ಮ ದೈವ ದೇವರಡ, ಗ್ರಾಮದ ಗ್ರಾಮ ದೇವಿರಡ, ಗ್ರಾಮದ ಗ್ರಾಮ ದೈವಗಳಿನ ಅಂಚಿನ ಆಸುಪಾಸುಡಿತ್ತಿನಂಚಿನ ಸರ್ವ ದೈವ ದೇವಿಯರು ಅಕಲ್ಲ ರಡ್ಡು ಜನ ತಕೊಳ ಕುಟುಂಬದ ದೈವ ದೇವಿಯನ್ನು ದುಂಬಪ್ಪು ಒಂದು ಆನಿದ ದಿನಟು ಅಪ್ಪೆ ಬಂಜಿಡ್ದ ಬತ್ತನಂಚಿನ ಬಾಲೆ ಕಲ್ತಿನಂಚಿನ ವಿದ್ಯೆನ ಪತ್ತೊಂದು ಎಪ್ಪಾಣೆ ಏಳು ದೇಶ ತಪ್ಪದೈಬೋದು ಬಂಜಿದ ಪೋಷಣಗಾತ್ರ ಬೆನುಪುಣಂಚಿನ ಯೋಗ ಭಾಗ್ಯ ಆರೋಗ್ಯನು ಮಾತಲ ಎತ್ತಾದು ಗೊರಿಯರು. ಆನಿದ ದಿನೊಟ್ಟೆ ಅವಳು ಇತ್ಯಂದಾಂಡಲ ಮೂಲು ಕಲಾ ಸೇವೆಗೆ ಪ್ರೋತ್ಸಾಹ ಪಡ್ಪೊಡು ಪನ್ಪುಣಂಚಿನ ರಾದಿರು ಹೊಸ ಅಂಗಡಿದ ಮಣ್ಣಡು ಕಲಾಂಜಲಿಂದ ಪನ್ಪುಣಂಚಿನ ಒಂಜಿ ಸೇವೆಯನ್ನು ಉದ್ಘಾಟನೆ ಮನ್ಪಾದ ಕೆಲವು ಕಾಲದ ಬುಕ್ಕ ನಿರಂತರವಾದ ಪತ್ತಪ್ಪೆ ಜೋಕ್ಲಿನ ಒಂಜಪ್ಪೆ ಜೋಕುಲ್ ಲೆಕ್ಕ ಮನ್ಪಾವೊಂದು ಕಲಾವಿದರನ ಸಂಘಟನೆ ಮನ್ಪಾವೊಂದು ಊರುಡಿತ್ತಿನಂಚಿನ ಪಾಪ ನಂಚಿನ ಜೋಕ್ಲೇನ್ ಮಾತಲ್ಲ ಆ ವೇದಿಕೆಗೆ ನಿರ್ಮಾಣ ಮಂತದ ಅಕಲ್ನ ಚಾತುರ್ಪೆಲ್ಲ ತೋಜಾಯಿ ನಂಚಿನ ಬಾಲೆ ಎನಿತಾತ ದಿನೊಟ್ಟು ಕೆಲವು ಕಾರ್ಯಗಳನ್ನು ಮನ್ಪ ಒಂದು ಬರ್ಪುನಂಚಿನ ಪೊರ್ತುಡು ದಾದನ ನಮ್ಮ ಚಾನಲ್ ಪನ್ಪುನಂಚಿ ಮೀಡಿಯನ್ ಮಂತದ 24+7 ಅತ ಆ ಪೊರ್ತುಡು ನಾಮಕರಣ ಮನ್ಪ ಒಂದು ಆ ಸ್ಟುಡಿಯೋನ ಮನ್ಪ ಒಂದು ಲೋಕೊಡಿತ್ತಿನಂಚಿನ ಎಡ್ಡೆಪ್ಪದ ಕಾರ್ಯಗಳಿನ ಮಾತಲ್ಲ ಪಸರಿಸಾವುಡು ಬಂಡದು ಪತ್ತಪ್ಪೆ ಜೋಕ್లను ಒಂಜಪ್ಪೆ ಜೋಕ್ಲೆಗ್ ಮಂತದ್ದು ಈ ಬೋಡಾಯಿನಂಚಿನ ಯಾಂತ್ರಿಗಳು ಮಾತಲ್ಲ ಎತ್ತದ ಐಕ ಬೋಡಾಯಿನಂಚಿನ ಸ್ಟುಡಿಯೋನ ನಿರ್ಮಾಣ ಮಂತದ್ದು ಕೆಲವು ಕಾಲದ ಬುಕ್ಕ ಹೊಸಂಗಡಿದ ಮಣ್ಣು ಕಂಡನಿ ಬಿಡಿದಿ ಅವೇ ಪ್ರಕಾರ ಒಟ್ಟಿಗೆ ಬೇಲೆ ಮನ್ಪುನಕ್ಲೇನು ಮನ್ಪ ಒಂದು ಇತ್ತೇರು ಇನಿತಾತಿರುಡು ಅವಳಂತೆ ಸ್ಥಳಾವಕಾಶ ಕಮ್ಮಿ ಉಂಡು ಮನ್ಪುನಂಚಿನ ಇರಾದೆ ಇನಿತಾತಿರುಡು ಬೇತೆ ಜಾಗೆ ಒಂಜಿ ಹಸ್ತಾಂತರ ಮನ್ಪುನಂಚಿನ ಪೊರ್ತುಡು ಗ್ರಾಮುಡುಪ್ಪಿ ದೈವದೇವರನ್ನ ಚಾಕಿರಿ ಮನ್ಪುನಕ್ಲು ಹಿರಿಯಾಕ್ಲೇನು ಗಣ್ಯ ವ್ಯಕ್ತಿಗಳನ್ನು ಮಾತಲ್ಲೇ ತಂದು ಉದ್ಘಾಟನೆ ಮನ್ಪೊಡುದು ಬಂಡದ ಸಂಕಲ್ಪ ಮಂತೊಂಡ ಇನಿತಾತ ದಿನ ಎಡ್ಡೆ ದಿನ ಎಡ್ಡೆಗಳಿಗೆ ಎಡ್ಡೆ ಮುಹೂರ್ತ ಅಂದ್ ಬಂಡದ ಗ್ರಾಮದ ಗ್ರಾಮ ದೇವರನ್ನ ದೈವಗಳೇನು ಆಸುಪಾಸುಡಿತ್ತಿನ ದೈವ ದೇವರನ್ನ ಅಂಚನೆ ఆయన ಇಷ್ಟ ದೇವರನ್ನ ಸಾರದಿನ ನೆನವರಿಗೆ ಮಂತೊಂದು ದೀಪ ಪ್ರಜ್ವಲನ ಮನ್ಪಾದಿ ಕತ್ತಲೆದ ಸಾದಿನ ಬೊಳ್ಪು ಮನ್ಪಾದ ಕೊರ್ಲೆ ಕಾಂಡು ಅಂಚಿನ ಬೊರ್ತುಡು ನನ್ನ ದುಂಬುದ ದಿನಮಾನದ ಗಳಿಗೆಡು ಈ ಸ್ಟುಡಿಯೋಟ್ಲಂಚನೆ ಐಕ್ ಬೋರ್ಡ್ ಲೋಕೋರ್ಮೆ ಮಾತೆರೆಗಳ ತುಯ್ಯರ ಬೋಡಾದ ಅಕಲ್ನಕಲ ಇಲ್ಲಾಳ ತುಯ್ಯರ ಬೋಡಾದ ಇನ್ನು ಪಸರಿಸಾವನಂಚಿನ ಪೊರ್ತುಡು ದಾಲಾವಂಜಿ ವ್ಯತ್ಯಾಸ ಬರಾಂದೆ ಬೋಡಾಯಿನಂಚಿನ ಸಂಸ್ಥೆಗೆ ಬೋಡಾಯಿನಂಚಿನ ಸಂಪೂರ್ಣ ಸಲಹೆ ಸಹಕಾರ ಮಾತಲ್ಲ ಕೊರೊಂದು ಇನ್ನೇನು ಉತ್ತರೋತ್ತರ ಅಭಿವೃದ್ಧಿ ಮನ್ಪಾದ ಸೂರ್ಯಚಂದ್ರ ಕಾಲ ಮುಟ್ಟಲ್ಲ ಈ ನಮ್ಮ ಚಾನಲ್ ಪನ್ಪುನಂಚಿನ ಆ ಮೀಡಿಯಾ ಶಾಶ್ವತವಾದಿ ಮಣ್ಣು ಬೆಳಗಡದ ಪನ್ಪುನಂಚಿನ ಇರಾದಿ ನೀನು ಎಂಕುಲು ಗ್ರಾಮದ ಗ್ರಾಮ ದೇವರಿನ ದೈವಗಳಿನ ಅಂಚನೆ ಎಂಕುಲು ಆರಾಧನೆ ಮನ್ಪಿ ಇರುವೆರಸುಲು ವೈದ್ಯನಾಥೆ ಪದನಾಲ ಭಗವತಿ ಕಲ್ಲದಪ್ಪಿನ ಆಸು ಪಾಸುಡಿತ್ತಿನ ದೈವದೇವರಿನ ಅಪ್ಪೆ ಸಾರಾದಿನ ಸರಸ್ವತಿನ ನಡವರಿಗೆ ಮಂತೊಂದು ಆಶೀರ್ವಾದ ಮಂತ ನಾಡಿಗೂ ಪೊರ್ಲು ಪೊರಿಗಡು ಬೊಳ್ಳಿದಾತ ಬೊಲ್ಪುಂಡು ಮಣಪಾದ ಕೊರಡು ಸ್ವಾಮಿ ದೇವರು ನನ್ನ ಪಂಡ.
അങ്ങനെ ಅವರ ಕೈತದೆಲ್ಲ ಕಡತರ ಬಾಧೆ ತರತರ ಬಾಧೆ ಈ ಸಂಸ್ಥೆ ಅಭಿವೃದ್ಧಿ ಆಗಿದ್ದದಂತ ಪುಣ್ಯಕೀರ್ತಿ ಅವರ ತರವಾಟ ಧರ್ಮದೈವನು ನಂಬಿನ ತಂಬರಟ್ಟಮ್ಮ ಅವ್ರಿಗೆ ಎಂದೆಂದಕ್ಕೂ ಸಿಗರ ಪುಣ್ಯಕೀರ್ತಿ.
ಕೀರ್ತಿ ಕೀರ್ತಿ ಕೀರ್ತಿ.
ರಡ್ಡು ಶುಭಾಶಯದ ನೋಡಿ kannada ಪಂದಿದ್ದೇನೆ.
ಇದರ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಬಹುಶಃ ಮಾಧ್ಯಮ ಅಂತ ಹೇಳಿದರೆ ಸಮಾಜದ ಪ್ರತಿಬಿಂಬ ಅಂತ ನಾವು ಹೇಳ್ತೇವೆ, ಸಮಾಜದ ಕನ್ನಡಿ. ನಮ್ಮ ಸಂವಿಧಾನ ಕೂಡ ಮಾಧ್ಯಮಕ್ಕೊಂದು ವಿಶೇಷವಾದಂಥ ಒಂದು ಸ್ಥಾನ ಇದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಕಂಬ ಮಾಧ್ಯಮ ಅಂತ ಕರಿತೇವೆ. ಒಂದು ಮಾಧ್ಯಮ ನಿಷ್ಪಕ್ಷಪಾತವಾದ ವರದಿಗಳನ್ನು ಮಾಡಿದರೆ ಒಂದು ಸಮಾಜ ಒಳ್ಳೆಯಾಗಬಹುದು. ಅವರಿಗೆ ನೈಜವಾದಂಥ ಮಾಹಿತಿ ಸಿಕ್ಕಿದರೆ ಈ ದೇಶದ ಅಭಿವೃದ್ಧಿಯಲ್ಲಿ ಕೂಡ ಮಾಧ್ಯಮ ಒಂದು ದೊಡ್ಡ ಪಾತ್ರವನ್ನು ವಹಿಸ್ಬೋದು ಅಂತ ಹೇಳುವಂಥ ಮಾತಿದೆ. ಆ ನಿಟ್ಟಿನಲ್ಲಿ ಕಳೆದ ಹಲವು ವರ್ಷಗಳಿಂದ ನಮ್ಮ ಮೀಡಿಯಾ ಈ ಭಾಗದಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದೆ. ಬಹುಶಃ ವರದಿಗಳನ್ನು ಮಾಡುವ ಜೊತೆಗೆ ತುಳುನಾಡಿನ ಸಂಸ್ಕೃತಿ ಮತ್ತು ನಮ್ಮ ಆಚಾರ ವಿಚಾರ, ನಮ್ಮ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವಂಥದ್ದು ಮತ್ತು ಅದನ್ನು ಉಳಿಸಿ ಬೆಳೆಸುವಂಥ ಒಂದು ದೊಡ್ಡ ಮಹತ್ತರ ಕಾರ್ಯವನ್ನು ಕೂಡ ಈ ಸಂಸ್ಥೆಯಿಂದ ಆಗ್ತಾ ಇದೆ. ಅದರ ಜೊತೆಗೆ ಹಲವು ಸಾಮಾಜಿಕ ಕೆಲಸಗಳು. ಕಳೆದ ಒಂದೆರಡು ತಿಂಗಳ ಮುಂಚೆ ಮಂಗಳೂರಲ್ಲಿರುವಂಥ ಹಿರಿಯ ನಾಗರಿಕರಿಗೆ ಒಂದು ಸಂಗೀತ ಸ್ಪರ್ಧೆಯನ್ನು ಆಯೋಜಿಸುವ ಮುಖಾಂತರ ಅವರಿಗೆ ಕೂಡ ಸಮಾಜದ ಜೊತೆ ಜೋಡಿಸಿಕೊಳ್ಳುವಂಥ ಕೆಲಸ ಕೂಡ ಈ ಮಾಧ್ಯಮದ ಮುಖಾಂತರ ನಡೆದಿದೆ. ಹಾಗಾಗಿ ವಿಶೇಷವಾಗಿ ಈ ಸಂಸ್ಥೆಗೆ ಮತ್ತು ಜಗದೀಶ್ ಮತ್ತು ಅವರ ಎಲ್ಲ ತಂಡಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಅವರ ಈ ಸಂಸ್ಥೆಗೆ ಶುಭವಾಗಲಿ. ಇನ್ನು ಮುಂದಿನ ದಿನಗಳಲ್ಲಿ ಮಂಗಳೂರಲ್ಲಿ ಕೂಡ ಒಂದು ಕಚೇರಿ ಆಗಲಿ, ಬೆಂಗಳೂರಲ್ಲಿ ಕೂಡ ಒಂದು ಕಚೇರಿ ಆಗಲಿ, ಆ ನಿಟ್ಟಿನಲ್ಲಿ ಆ ದೇವರು ಸಂಪೂರ್ಣ ಆಶೀರ್ವಾದ ಅವರಿಗೆ ಮತ್ತು ಅವರ ತಂಡಕ್ಕೆ ಕೊಡಲಿ ಅಂತ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ವೇದಿಕೆ ಉಪ್ಪುನಂಚಿನ ಮಾತಾ ಗಣ್ಯರಿಗೆ, ಅಂಚನೆ ಸೇರಿನಂಚಿನ ಮಾತಾ ಗಣ್ಯರಿಗೆ ತರತಕ್ಕ ಒಂದು ಇನಿ ಈ ಒಂಜಿ ಕಾರ್ಯಕ್ರಮ ಭಾಗವಹಿಸದ ಭಾರಿ ಖುಷಿ ಆವೊಂದು. ಕುಡ್ಲದಕ್ಲೆಗ್ ನಮ್ಮ ಕೇರಳ ಭಾಗದ ಸುರಾಪುರ ಬಣ್ಣ ನಿಕ್ಲ ಜಾಗೆ ಎಂಕ್ಲೆ ಭಾರಿ ಮೋಕೆ. ಬಣ್ಣ ಕುಡ್ಲದಕ್ಲೆ ನಿಕ್ಲು ಅಡಿಮಟ ಬರ್ತದೆ ದೆತ್ತರ್ ಪನ್ಪುನ ಒಂಜಿ ವಿಷಯ. ಅಂಚನೆ ನಿಕ್ಲು ನೋಡಿ ಒವ್ವೇ ಒಂಜಿ ವಿಷಯಕ್ಕೆ, ಎಡ್ಡೆ ವಿಷಯಕ್ಕೆ ಎಂಕಲ್ನ ಸಂಪೂರ್ಣ ಸಹಕಾರ ನನಲ ಉಂಡು. ಬೊಕ ನಂದನ್ ಮಲ್ಯರ್ ಪಲ್ಲಕನೆ ಇನಿ ಈ ಭಾಗದ ಅಂಚಿನ ಈ ಒಂಜಿ ಮೀಡಿಯಾ ಹೌಸ್ ಒಂಜಿ ರಾಜ್ಯದ ಮೀಡಿಯಾ ಬಾರಿ ಮಲ್ಲ ಪುಗರ್ತೆ ಪಡೆಯೋದು ಬಂದು ನಾ ಒಂಜಿ ಆಶಯ ಪನ್ನೊಂದು ನಿಕ್ಲೆಗ್ ಆಲ್ the best ಪನ್ನೊಂದು ನನ್ನ ರಡ್ಡು ಮಾತಾಡ್ತೀನಿ.
ನಮ್ಮ ಚಾನಲ್ದ ಜಗದೀಶ್ ಅದೇ ರೀತಿ ಅಕ್ನ ಸಹಬಳಗದಕ್ಲೆ ಮೂರು ಜನ ವಿಶಿಷ್ಟ ಅತಿಥಿನಕ್ಲೆ, ಎಕಡೆ ಪಂಡ್ಲಗನ ಒಂಜಿ ಮೀಡಿಯಾ ಜನಕುಲೆಗ್ ನೈಜ ವಾರ್ತೆ ಕೊರ್ಪುನಬೋದು. ಆಂಡ ಇತ್ತದ ಮೀಡಿಯಾದ ಕಷ್ಟಕರವಾಯಿನ ಜನ ಕಾಲಂಜಿನ ಒಂದ ಒಂಜಿ ಮೀಡಿಯಾ ನಡಪಾಯರೆ ಅದು ಸುಲಭದಲ್ಲತ್ತು. ಯಾನ್ ಒಂತೆ ಸಮಯ ಒಂಜಿ ಪತ್ರಿಕೆಡ್ ಕೆಲಸ ಮಾಡ್ತಾನೆ ಯಾರು ಎಂಕ್ಲೆಗ್ ಆ ಪತ್ರಿಕೆ ಕೊಂಡು ಹೋಯ್ ಕಾರಣ ಇಂಜಿನ ಪಂಡ ಸಂಪತ್ತು ಅದು. ಇತ್ತೆ ಮಲ್ಲ ಮಲ್ಲ ಮೊಸಳೆಗೆ ಮಾತ್ರನೇ ಅದೊಂದು ದೇಶದ ಸಂಪತ್ತು ತಿಕ್ಕುದುಪುನು, ಅಕ್ಲ ಮೀಡಿಯಾ ಮಾತ್ರನೇ ಅದೊಂದು ಮಲ್ಲ ಪ್ರಚಾರ ಗೊಪ್ಪುನು. ಎಲ್ಲೆಲ್ಲಿ ಮೀನುಗಳು ಪೂರ ಆ ಮೊಸಳೆದ ಬಾಯಿದೊಳಗೆ ಅದೊಂದು ನರಳೊಂದು ಪುಣಿ. ಅಪ್ಪ ಒಂಜಿ ಮೀಡಿಯಾ ನಡಪವನಿಂದ ಮಲ್ಲ ಸಾಂಪತ್ತಿಕ ಸಂಪತ್ತು ಪೂರ ಇತ್ತನಾಯಕ ಮಾತ್ರನೇ ಅದೊಂದು ಎಡ್ಡೆ ಅಡ್ವರ್ಟೈಸ್ಮೆಂಟ್ ತಿಕ್ಕನಾಯಕ ಮಾತ್ರ ಅದೊಂದು ಅಡ್ವರ್ಟೈಸ್ಮೆಂಟ್ ಕೊರ್ಪುನಕ್ಲ ಅಂಚನೆ ಅವು ಆ ಮೀಡಿಯಾದ ಪವರ್ ತೂದಾದೊಂದು ಕೊರ್ಪುನು. ಅವಾಗ ಮೀಡಿಯಾ ಜಗದೀಶನ ನೇತೃತ್ವದ ನಮ್ಮ ಮೀಡಿಯಾ ಒಂಜಿ ಎಡ್ಡೆ ಮೀಡಿಯಾವಾದ ಜನಕುಲ್ನ ಹೃದಯಡು ವ್ಯಾಪಾರ ಸ್ಥಾನ ಪಡೆಯಡು ಮಾತ್ರನೇ ಪಣೋದು. ಈ ಮೀಡಿಯಾಗೆ ನಮ್ಮ ಜಾಹೀರಾತು ಕೊರ್ಪುನಕ್ಲು ಮಾತ್ರ ಅಲ್ಲ, ಎಡ್ಡೆ ರೀತಿಯಲ್ಲಿ ಸಹಾಯ ಮಂತ್ರ ಮಾತ್ರನೇ ಒಂಜಿ ಮೀಡಿಯಾ ನಡಪರೆ ಸಾಧ್ಯ ನೋಡಿ ನೆಂತೊಂದು ಅಟ್ಲೀಸ್ಟ್ ಸಹಾಯ ಮಾಡ್ಪಡೋದು ಮಾತ್ರ ಪಣೋದು ಏನೋ ಪಾತ್ರ.
ಮಹಾಗಣಪತಿ ಮಾಲಿಂಗೇಶ್ವರ ದೇವರನ್ನ ಭಗವತಿಯನ್ನ ಅರಸು ದೈವಗಳೆಲ್ಲ ಭಕ್ತಿ ಮಾಡ ಮತ್ತೊಂದು ನಿಗಳ ಮಾತ ಆತ್ಮೀಯ ಮಿತ್ರೆ ಜಗದೀಶರೇ ಹಲವಾರು ವರ್ಷಗಳ ಪುಕ್ಕ ಒಂದು ಮೀಡಿಯಾದ ಮುಖಾಂತರ ತಾನು ತನ್ನ ನಿರಂತರವಾಗಿ ತೊಡಗಿಸ ಒಂದು ಸಮಾಜದ ಅನೇಕ ಜನಗಳನ್ನ ಪ್ರೀತಿನ ಪಡೆಯಿನಾರು ಜಗದೀಶರು. ಅವು ಮಾತ್ರ ತಂದೆ ಉದ್ಯಾವರದ ಪುಣ್ಯದ ಮಣ್ಣುಡು ಒಂಜಿ ನಮ್ಮ ಪರಂಪರೆ ನಂಚಿನ ಒಂಜಿ ಪಿಲಿತ ಗೊಬ್ಬರ ನಡಪುಡು ನನ್ನ ಕಾರಣ ನಮ್ಮ ಜಗದೀಶರು. ಅವು ಇಡೀ ನಮ್ಮ ತುಳುನಾಡು ಮಾತ್ರ ದೇಶ ವಿದೇಶಗಳಾಯ್ತು ಒಂಜಿ ವಿಚಾರ ಮುಟ್ಟವನಂಚಿನ ಕೆಲಸ ಲಾತ ಆಯ್ತ. ಒಟ್ಟಿಗೆ ನಮ್ಮ ಮೀಡಿಯಾ ಅಂತ ಪಂಡದು ಇನ್ನು ಕೈತಲ್ದ ಎದುರದ ಕಟ್ಟಡೊಡ್ದು ಬಾರಿ ಒಂಜಿ ಶೋಕದ ಒಂಜಿ ವ್ಯವಸ್ಥೆ ನನಗೆ ದೇವೇರಿ ಮಲ್ಪಾದ ಕೊಡ್ತೇವೆ. ಇಂಚಿನ ಒಂಜಿ ಶಾಶ್ವತವಾಯಿನ ವ್ಯವಸ್ಥೆ ಅದು ನಡಪಡೆ. ಯಾಕಂದ್ರೆ ನಮ್ಮ ಮಲ್ಲೇರು ಬಾಲ್ಯಕನೆ ಸಮಾಜದ ಒಂಜಿ ಕಣ್ಣೆ ಪಂಡ ಮೀಡಿಯಾ. ಇನ್ನು ಅನೇಕ ಧರ್ಮಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶ ಅಡೆ ಸಂಪತ್ತು ಬರಡು ನಾಂಡ ಐಟು ಮೀಡಿಯಾದಲ್ಲಿ ಒಂಜಿ ಪಾಲು ಉಂಟು. ಒಂಜಿ ಜನಕುಲಿನ ವ್ಯಕ್ತಿತ್ವನ ಅನಾವರಣ ಮಲ್ಪುಡುದಾಂಡ ಐಟು ಮೀಡಿಯಾದ ಪಾಲುಂಡು. ಒಂಜಿ ಧರ್ಮಕ್ಷೇತ್ರದ ಒಂಜಿ ಧರ್ಮಾಧಿಕಾರಗಳ ಸಮಾಜಕ್ಕೂ ತಿರಿಪಾಡುದಾಂಡ ಐಟು ಮೀಡಿಯಾದ ಪಾಲುಂಡು. ಅಂಚಾದು ಪುನಗ ನಮ್ಮ ಮೀಡಿಯಾ ನಮ್ಮ ಮಾತೆರ್ನಲ ಮೀಡಿಯಾ ಅದು ತುಳುನಾಡದ ಪ್ರೀತಿಗೆ ಪಾತ್ರರಾದು ಯಾಕಂದ್ರೆ ಮಲ್ಲೇರು ಬಲ್ಲೆಗನೆ ದೇಶ ವಿದೇಶಗಳು ಆಪುಲೆಕ ಆವಡೆಂದು ಪಣೊಂದು ಈ ಕಾರ್ಯಕ್ರಮ ಪೂರ್ತಿ ಶುಭನು ಕೋರೊಂದು ಎನ್ನ ಆರಾಧ್ಯ ದೇವರ್ಲ ಇದಕ್ಕೆ ಪರಿಪೂರ್ಣವಾಯಿನ ಅನುಗ್ರಹ ಮಲ್ಪಡೊಂದು ಪಣೊಂದು ರಾಜ ಬೆಂಚಾಡ್ರಿನ ಬೊಕ್ಕ ಕಾರಣವೇರ್ನ ಆಶೀರ್ವಾದವನ್ನು ನಾನು ಬೇಡೊಂದು ಬಾರಿ ಒಂಜಿ ಸಂತೋಷ ಅಂದು ಬಂಡ ತನ್ನ ಪಪ್ಪ ಅಮ್ಮನ ಎದುರುಡು ತನ್ನ ಜೋಕುಲು ಅಕಲೊಂಜಿ ಸಮಾಜೋಡು ಎಡ್ಡೆ ಕೆಲಸ ಮಲ್ಪುನಾಗ ಅಕಲ್ನ ಆ ಪೂರ್ಣ ಆಶೀರ್ವಾದ ಕನ್ನೆರಡು ತೂಪುನ ಭಾಗ್ಯ ಮಾತ ಜೋಕುಲೆಗಳ ತಿಕ್ಕುಜಿ. ಅಂಚಿನ ಒಂಜಿ ಪುಣ್ಯದ ಕೆಲಸ ನಮ್ಮ ಜಗದೀಶ್ವರರ ಆತನದ ಬನ್ನೊಂದು ಈ ಕಾರ್ಯಕ್ರಮ ಶುಭವಾಡಿ ಯಶಸ್ವಿಯಾದ ಈ ನಮ್ಮ ಮೀಡಿಯಾ ಸಮಾಜದ ಬೆಳಗಡೆ ಎನ್ನ ಪಾತ್ರ ವಿರಾಮ ಕೊಡ್ತಾರೆ. ಹರಿ ಓಂ, ಜೈ ಶ್ರೀರಾಮ್. ಸೊನ್ನೆ.
ಗುರಿಕಾರೆ ಮಲೆ ಮಗಳೇ ಮೋಕಿದ ಬಾಲೆ ಉಂಡೆ ಚಕ್ಕುಲಿ ದರ್ತಿ ದಾನಿ ಮೋನೆ ತುಂಡು ದಾಡೆ ಕೈಟ್ ಕುಡಲಿನ ಪತ್ತಿನ ಸ್ವಾಮಿ ಮಂಡೆ ತಗ್ಗಾವೆ ಕಾಪುಲ ತಲುಪು ಕಳೆದು ಪನೊಂದು ಎನ್ನ ಮುದ್ದು ಮಹಾಗಣಪತಿನ ಮನಸಾರೆ ಸುಗಿತೊಂದು ಇನ್ನಿತ ದಿನ ಮುದ್ದು ಮಹಾಗಣಪತಿನ ಆಶೀರ್ವಾದ ಮಾತ್ರೆಗಳ ಒಪ್ಪಾಡು ಪನ್ನೊಂದು ವಿಶೇಷವಾದ ನಮ್ಮ ಜಗದೀಶರಿಗೆ ಒಪ್ಪಾಡು ಪನ್ನೊಂದು ಯಾನ ದೇವರಡ ನಟ್ಟರ್ವೆ. ನಮ್ಮ ಕುಡ್ಲ ಚಾನಲ್ ಅಡಿ ಯಾನ್ 25 ವರ್ಷದ ಬೆನ್ನೊಂದುಲ್ಲೆ ಅಂಡೆ ಪಂಡೇರು ಮೀಡಿಯಾಡು ಪಳಗುನು ಆತ ಸುಲಭದ ಬೇಲೆ ಆಗ್ತದೆ ಪಂಡದು. ಅಂಚಿತ್ತಿನಲ್ಪ ನಮ್ಮ ಜಗದೀಶರು ನಮ್ಮ ಮೀಡಿಯಾನ ಹೊಸತಾದ ಆಫೀಸ್ ಇತ್ತಿನೇನು ಕೂಡ ಒಂಜಿ ನವೀಕರಣ ಮಲ್ತದಿರಾರು. ಆಡ ಚಾನಲ್ದಾರು ಕುಡೊಂಜಿ ಚಾನಲ್ ಚಾನಲ್ ದಾರಿನ ಲೇದೇರಂದು ಪಂಡ ಅವು ವಿಶೇಷ. ಏಪಲ ಅವೊಂಜಿ ಪೈಪೋಟಿದ ಯುಗ ಇತ್ತದ. ಅಂಚಿತ್ತಿನಲ್ಪ ಸ್ಪರ್ಧಾತ್ಮಕ ಉಪ್ಪುನಲ್ಪ ಜಗದೀಶರು ಏನ ನೀನು ಲೇದೇರಂದು ಪಣ್ಣಗ ದಾದಾಂಡಲೊಂಜಿ ವಿಶೇಷ ಉಪ್ಪು ದಾದಾನ್ ಪಣ್ಣಗ ಅರ್ನ ಒಂಜಿ ಎಡ್ಡೆ ಗುಣಕ್ಕೆ ಯಾನ್ ಬೈದೀನಿ. ದಾಯ ಪಂಡ ಇಂಕ್ ಮಸ್ತ್ ಆತ್ಮೀಯರ ಪ್ರತಿಯೊಂಜಿ ಕಾರ್ಯಕ್ರಮ ಇತ್ತನಲ ಮೈತನಲ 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 ಮೈತ ಯಾನ್ ಉಡಲಿಡ್ದು ಬಯಕು ಹೆಸರು.
ಸೊಲ್ಮೆ ಸಂದೇಶ ಮಂತದ್ದು.
ಇವತ್ತಿನ ಪಾದ ಪತ್ತೊಂದು ವೇದಿಕೆ ನಂಚಿನ ಹಿರಿಯರು, ಆಚಾರ ಪಟ್ಟಣಗಳು, ಅಂಚನೆ ಮೀಡಿಯಾ ಧ್ವನಿ ನಮ್ಮ ಮೀಡಿಯಾದ ಜಗದೀಶರು, ಅಂಚನೆ ಸೇರ್ನಂಚಿನ ಮಾತ ಬಿನ್ನರಗಳ ಸುಲ್ಮೆ ಸಂದಾಯಿತ ಮತ್ತೊಂದು. ಇನಿ ನಮ್ಮ ಜಗದೀಶರು 24x7 ಮೀಡಿಯಾನು ಸ್ಥಳಾಂತರ ಮಂತದ್ದು ಈ ಕಟ್ಟಡ ಇನಿ ಉದ್ಘಾಟನೆ ಆವೊಂದುಂಡು. ಈ ಮೀಡಿಯಾ ಪಂಡ ಜಯಣ್ಣ ಇತ್ತನೆ ಪಂಡೀರ್ ಅವು ಸ್ಪರ್ಧಾತ್ಮಕವಾಯಿನಂಚಿನ ಒಂಜಿ ಕೆಲಸ, ಬಾರಿ ಬಂಗದ ಕೆಲಸ. ಅಂಚ ನಮ್ಮ ಜಗದೀಶರು ಮಾತ ವಿಷಯ ಇನ್ನಿತ ಕೇರಳ ರಾಜ್ಯ ಪಡು, ಭಾರತ ದೇಶ ಪಡು, ಒಂಜಿ ಮೀಡಿಯಾ ಇತ್ತಂಡ ಅವು ಮಾತ ಕೆಲಸ ಆಯ್ತ ಆಪುಂಡು. ಸ್ಪರ್ಧಾತ್ಮಕವಾಯಿನಂಚಿನ ಇನ್ನಿತ ಈ ಜಗತ್ತಿಡು ಈ ಮೀಡಿಯಾ ಬೆಳಗದು ಬರಡು. ಆರು ಮನ್ಪುನಂಚಿನ ಕೆಲಸ ಧಾರ್ಮಿಕ ಕ್ಷೇತ್ರ ಇಪ್ಪಡು, ಸಾಮಾಜಿಕ ಇಪ್ಪಡು, ರಾಜಕೀಯ ಇಪ್ಪಡು, ಐಕ್ ಮಾತ ಅಪ್ಪೆ ಭಗವತಿನ ಅನುಗ್ರಹ ಉಪ್ಪಡನ್ನು ಪನ್ನೊಂದು ಆರೆಗೆ ಶುಭ ಆರೈಕೆ ಮಂತೊಂದು ಎನ್ನರಡು ತೆರಣಂತಾರೆ.
ಸೊಲ್ಮೆ ಸಂದೇಶ ಮಂತದ್ದು.
ಅಂಜನೆ ಇಂಜು ಕಾರ್ಯಕ್ರಮ ಪಾಲ್ಗೊಳ್ಳುತ್ತಿನ ಚಿತ್ರನ ಬೊಬ್ಬಾರ್ ಸಿನಿಮಾದ ಸೂರಜ್ ಮಂಗಳೂರು ನಮ್ಮ ಒಟ್ಟುಗುಲಿ ಆರ್ಲ ಇಂಜು ಕಾರ್ಯಕ್ರಮದ ವೇದಿಕೆ ಬರುವ ವಿನಯ ಅರವಿಂದ ಶಾಲು ಬೊಕ್ಕ ನೆಂಪದ ಕಾಣಿಕೆ ಹೊರತು ಇಂಜು ಕಾರ್ಯಕ್ರಮಕ್ಕೆ ಎದುರು ಬಂದು ಶ್ವೇತ ಜಗದೀಶ್ ಮಡಿವಾಳ ವಿನಯ ತಂದಲ್ಲೇ. ಅಂಜನೆ ಈ ಕಾರ್ಯಕ್ರಮದ ಪಾಲ್ಗೊಳ್ಳುತ್ತಿನ ಚಿತ್ರ ಮೀಂಜ ಸರ್ವಿಸ್ ಕೋಆಪರೇಟಿವ್ ಅಧ್ಯಕ್ಷರ ನಿತಿನ್ ಶ್ವೇತ ಪ್ರಭಾಕರ್ ಉಲ್ಲೇಖ ನಮ್ಮೊಟ್ಟಿಗೆ ಅರ ಅಂಜಿ ರಡ್ಡ ಪಾತ್ರದ ಶುಭಾಶಯ ಪನ್ನಡ ಬಂದು ವಿನಯ್.
ಯಾನ ಮೀಡಿಯಾದ ಬಗ್ಗೆ ಇತ್ತೆ ಪಂಡದಾಂಡು ಅಂಡ ಇನ್ನೊಂಜಿ ಭಾವನೆದ ಪ್ರಕಾರ ಈ ಜಗದೀಶರ್ ಈ ಮೀಡಿಯಾನ ಪ್ರಾರಂಭ ಅಂತದ್ದು ಆ ಸಮಾಜ ಗುಂಜೈನ ಅರ್ಪಣೆ ಮಂತ್ರಂಜಿ ವಿಷಯ ಅವು ಬಾರಿ ಮಲ್ಲ ವಿಷಯನೇ. ಆರಿಗೆ ಎಂಚ ಅವು ಸಾಧ್ಯ ಅಂತ ಬಂದ ಆ ನಮ್ಮ ಮೀಡಿಯಾದ ಆ ಅಕ್ಕ ಬಲ್ಲಕನೆ ಆರ್ನ ಆ ಆಂತರಿಕ ಒಂಜಿ ಭಾವನೆ ಅವು ಬಾರಿ ವಿಶೇಷವಾಗಿ ಯಾನು ದಾಲತ್ ಏನಾನು ಗುರುತಿಸೋದು ಏನಾನು ಮುರಣಿ ಹಿಂಗೆ ಸನ್ಮಾನ ಮಾತ ಮಾಡ್ತೇವೆ. ಅಪ್ಪ ಅಂಚಿತ್ತಿನ ಆ ಭಾವನೆದ ಆ ವ್ಯಕ್ತಿಗೆ ಯಾಪಲ ಸೋಲ್ ಬರಂದು ಮಾಂತೆರ್ನ ಸಪೋರ್ಟ್ ನಮ್ಮ ಮಾತೆರ್ನ ಮಾ ಈ ಅಕ್ಕಲು ಮಕ್ಕಳು ಮಾತೆರ್ಲ ಒಟ್ಟಾದ ಆರಿಗೆ ನಮ್ಮ ಸಪೋರ್ಟ್ ಮಾಡ್ಪಂಚಿನ ನಮ್ಮ ಕರ್ತವ್ಯ ನಂಬಿಕೊಂಡು ಅಂಚ ಆರ್ನ ಈ ಈ ಮೀಡಿಯಾ ಆ ಸತ್ಯದ ಮೀಡಿಯಾ ಅವಡು ಮಿಥ್ಯದ ಮೀಡಿಯಾ ಅಪ್ಪನ ಕೊಡ್ಚಿ ಐಕ್ ಯಾಪಲ ಸೋಲ್ ಬರ್ಪುಜಿ ನಮ್ಮ ಮಾತೆಲ್ಲ ಆರಿಗೆ ಸಹಕಾರ ಮನ್ಪುಗ ಅಂತ ಪಣೊಂದು ಆರಿಗೆ ಶುಭ ಹಾರೈಸೊಂದು ಎನ್ನ ಇರ ಪಾತ್ರ.
ಸ್ವಾಮಿ ಪ್ರಭಾನ ಅಂಜನೆ ಕಾರ್ಯಕ್ರಮದ ಬಗ್ಗೆ ಅಡ್ವೊಕೇಟ್ ನವೀನ್ ರಾಜ್ ಬೇರೆ ರಡ್ಡು ಪಾತ್ರ ಪಾತ್ರ ಬಂದು ವಿನಯ್.
ಮಹಾಗಣಪತಿಯನ್ನು ಪ್ರಾರ್ಥಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ನಮ್ಮ ಮೀಡಿಯಾ ಇದರ ರೂವಾರಿಯಾದಂತಹ ಜಗದೀಶ್ ಅವರೇ, ಜಗದೀಶ್ರವರು ಈಗೆಲ್ಲರೂ ಅವರನ್ನು ಕೊಂಡಾಡಿದರು. ಯಾಕೆಂತ ಹೇಳಿದರೆ ಅವರು ಒಂದು ಮೀಡಿಯಾವನ್ನು ಪ್ರಾರಂಭ ಮಾಡಿ ನಮ್ಮ ಮಂಜೇಶ್ವರದಲ್ಲಿ ಈ ಮಂಜೇಶ್ವರದ ವಿವಿಧ ಕಾರ್ಯಕ್ರಮಗಳನ್ನು ಜಗತ್ತಿಗೆ ತೋರ್ಪಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಿಲಿನಲಿಕೆಯಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ದೇವದೇವಸ್ಥಾನಗಳಲ್ಲಿ ಆಗಿರಲಿ, ಇನ್ನಿತರ ಕಾರ್ಯಕ್ರಮಗಳಾಗಿರಲಿ, ಎಲ್ಲವನ್ನು ಕೂಡ ನಮ್ಮ ಊರಿಗೆ ಪ್ರತಿನಿಧಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಹೇಳಿದ ಹಾಗೆ ನಾನು ಕೂಡ ಹೇಳುವುದಿಷ್ಟೇ, ಈ ನಮ್ಮ ಮೀಡಿಯಾವನ್ನು ಇನ್ನಷ್ಟು ನಾವು ಪ್ರೋತ್ಸಾಹಿಸಬೇಕು ವಿವಿಧ ಆರ್ಥಿಕವಾದ ರೀತಿಯಲ್ಲಿ. ಅದೇ ರೀತಿ ನಮ್ಮಿಂದ ಯಾವ ರೀತಿ ಆಗ್ತದೆ ಆ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ಪ್ರೋತ್ಸಾಹಿಸಿ ಇದನ್ನು ಮತ್ತಷ್ಟು ಬೆಳಗಿಸಬೇಕು, ಇನ್ನಷ್ಟು ನಮ್ಮ ಊರಲ್ಲಿ ಪ್ರಚಲಿತವಾಗಲಿ ಎಂಬುದಾಗಿ ಮಾತ್ರ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಶುಭಾಶಯ.
ಇನ್ನು ಕುಡ್ಲದ ಉದಿಪನ ಸಮಾರಂಭ ಬೈದೆ ಐಕೆ ಕಾರಣದ ಬಂದಾಗ ಜಗದೀಶರನ ಪ್ರೀತಿ ಆರೊಂಜಿ ಲೆಪ್ಪುನ ರೀತಿ ಅವಡು ನಮ್ಮ ಆರೋಪನಂಚಿನ ರೀತಿ ಅವಡು ಅವೊಂಜಿ ಏಪಲ ಗುರು ಹಿರಿಯರಿಗೆ ಅವಡು ಆತನ ಆತ್ಮೀಯ ವಲಯಡ ಮಸ್ತ್ ಪ್ರೀತಿಗೆ ಎಂಕು ತರೆಬಾಗುವ ಅಂಚಾದ ಲಕ್ಕನಾಗ ಲೇಟ್ and ಏತ್ ಸ್ಪೀಡ್ ಬೈದೆ ಇಂಕ್ ಮಾತ್ರ ಗೊತ್ತು ಇಂಕ್ ಮದತ್ ಹೋದಿತ್ತು ಪ್ರೋಗ್ರಾಮ್ ಉಪ್ಪುನಂಚಿನ ವಿಚಾರ.
ಬೊಕ್ಕ ಒಂಜಿ ಚಾನಲ್ ಏರನಲ್ಲ ಶುರು ಮನ್ಪೇರಂದು ಬಂದಾಂಡ ಓಲು ಜಾಸ್ತಿ ಜನಸಂಖ್ಯೆ ಉಲ್ಲೇರು, ಓಲು ಜಾಸ್ತಿ ಕಾಸು ಬರ್ಕೊಂಡು ಆ ಜಾಗೆಡೆ ಮನ್ಪೆರೆ ಶುರು ಮನ್ಪೇರು. ಯಾನು ಒಂಜಿ 11 ವರ್ಷದಿಂಚ ಸಿನಿಮಾ ಫೀಲ್ಡ್ ಉಲ್ಲೆ. tulu ಸಿನಿಮಾಲೆಗ್ ಈ ಭಾಗಡ್ ಒಂಜಿ ಮಾಧ್ಯಮ ಬೋಡಿತ್ತು. ದಾಯಕಂದು ಪನ್ನಾಗ ಎಂಕುಲು ಕುಡ್ಲಡ್ ಹೆಚ್ಚಿನ ಪ್ರಚಾರ ಮನ್ಪು ಆಂಡ ಗಡಿನಾಡು ಈ ಮೇಕ್ಲ ತುಳುವೇರು ಮಸ್ತ್ ಜನ ಕುಲ್ಲುಲ್ಲೇರು, tulu ಭಾಷೆ ಪಾತೆರ್ನ ಕುಲ್ಲುಲ್ಲೇರು. ಆಂಡ ಸರಿಯಾಯಿನಂಚಿನ ಈ ಒಂಜಿ ಭಾಗಡ್ ಪ್ರಚಾರ ಇತ್ತುಜಿ. ಜಗದೀಶ್ ಅಣ್ಣೆ ಒಂಜಿ ಚಾನಲ್ ಈ ಊರುಡು ಬರ್ತದೆ ಪಿಲಿ ನಲಿಕೆ ಮಂತೇರು, ಐದು ಬೊಕ್ಕ ಚಾನಲ್ ಸ್ಟಾರ್ಟ್ ಮಂತೇರು, ನೆಡ್ದುಂಬುಲು ಒಂಜಿ ಚಾನಲ್ ಮಂತಿತ್ತೇರು. ಅದು ಇತ್ತೆ ಮಲ್ಲ ಧ್ವನಿ ಮೀಡಿಯಾ ಬಂದು ಮಂತಿತ್ತೇರು, ಇತ್ತೆ ನಮ್ಮ ಮೀಡಿಯಾ ಅಂದ್ ಮಂತಿದ್ದೇರು. ಒಂಜಿ ಮಲ್ಲ ಬಲ ಎಂಕುಲು ಒಂಜಿ tulu ಸಿನಿಮಾ ರಂಗಕ್ಕೆ ತಿಕ್ಕುದುಂಡು, tulu ಭಾಷೆಗೆ ತಿಕ್ಕುದುಂಡು. ನಿಸ್ವಾರ್ಥವಾದ ಮಸ್ತ್ ವರ್ಷದ ಸಾಧನೆ ಮಂತೊಂದೇ ಬರೊಂದುಲ್ಲರು. ನನಲಾತ್ ಕೆಲಸ ಮಂತೊಂದು ಪೋಲೆ ಮಲ್ಲ ಸಾಧನೆ ದಿಕ್ಕಡು. ಒಂದು ಈರ್ ಪನ್ನಗ ಲೆಪ್ಪುನಾಗ ಪಂಡಲ್ ಒಂಜಿ ಎಲ್ಲಿಯ ಸ್ಟುಡಿಯೋ ಉಂದು, ಈತ್ ಮಲ್ಲ ಸ್ಟುಡಿಯೋ ಉಂದು, ಎಲ್ಲಿಯ ಸ್ಟುಡಿಯೋ ಅತ್ತು. ಒಂಜಿ ಬೇತೆ ಊರುಡು ಬತ್ತದು ಸ್ಟುಡಿಯೋ ಕಟ್ಟನ ಅವಡು ಒಂಜಿ ಮಾಧ್ಯಮ ಸ್ಟಾರ್ಟ್ ಮನ್ಪುನ ಎಲ್ಲಿಯ ವಿಚಾರ ಇರಕ್ಕೆ ಮಲ್ಲ ಗೆಲ್ಮನ ದಿಕ್ಕಡು ಬಂದ ಏನ ಶುಭ ಕೋರುವೆ. ನಮಸ್ಕಾರ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ವಿಶಿಷ್ಟ ಗಣ್ಯರೇ ಹಾಗೂ ಈ ಸಂಸ್ಥೆಯ ರೂವಾರಿ ಜಗದೀಶ್ವರವರೇ, ಅವರ ಕುಟುಂಬಸ್ಥರೇ, ಒಂದು ಪ್ರದೇಶಕ್ಕೆ ಬೆಳಕಾಗಿ ಬರುವಂಥದ್ದು ಖಂಡಿತವಾಗಿ ಮಾಧ್ಯಮ. ಈ ಒಂದು ಸಂಸ್ಥೆ ಉನ್ನತ ಸ್ಥಾನಕ್ಕೆ ಏರಿ ಈ ಪ್ರದೇಶದ ಒಂದು ಬೆಳಕಾಗಲಿ ಎಂದು ಹಾರೈಸ್ತೇನೆ.
ಮಾತೆರೆಗಳ ನಮಸ್ಕಾರ. ಬರೀ ಖುಷಿತ ವಿಷಯದ ಪಂಡ ನಮ್ಮ ಮೀಡಿಯಾ 24x7 ಬಾರಿ ಪೊರ್ಲುದ ಕಾರ್ಯಕ್ರಮನು ಕೊರೊಂದಿ ತಿನಂಚಿನ ಚಾನಲ್ ಇತ್ತೆ ಶಿಫ್ಟ್ ಆದ್ ಕುಡೊಂಜಿ ದಿಕ್ಕಿಗೆ ಬೈದೇರು. ಅಕ್ಲು ಒಂಜಿ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮನು ಕೊರಡು ಮನ್ಪುನ ಒಂಜಿ ಉದ್ದೇಶೋಡು ಈ ಚಾನಲ್ ಶುರು ಮಲ್ದೇರು. ಅಂಚಾದ ಮಾತೇರ್ಲ ಊರ್ದ ಮಾತೇರ್ಲ ನಿಕ್ ಈ ಚಾನಲ್ಗೆ ಸಪೋರ್ಟ್ ಮಾಡ್ಕೊಡು. ಎಡ್ಡೆಡ್ಡೆ ಕಾರ್ಯಕ್ರಮಗಳು ಬರೊಂದುಪ್ಪ ಮೀಡಿಯಾಡು. ಅವೇನು ಮಾತೇರ್ಲ ತೂದು ಈ ಕಾರ್ಯಕ್ರಮಕ್ಕೂ ಅತ್ತನ ಈ ಚಾನಲ್ಗೆ ಮಾತೆಲ್ಲ ಸಪೋರ್ಟ್ ಮಾಡ್ಕೊಡು ಬಂದು ಎನ್ನ ಪರವಾದಿಕೆ ಒಂದಿಲ್ಲ. ನಮಸ್ಕಾರ.